ನಮಸ್ಕಾರ. ಈ ವಿಡಿಯೋದಲ್ಲಿ ವಿಶ್ರಾಂತಿಯನ್ನು ಪಡೆಯುವ ವಿಧಾನವನ್ನು ನೋಡೋಣ. ವಿಶ್ರಾಂತಿಯನ್ನು ಪಡೆಯುವ ವಿಧಾನದಲ್ಲಿ ಹಲವಾರು ವಿಧಾನಗಳಿವೆ. ಇಂದಿನ ವಿಡಿಯೋದಲ್ಲಿ I R T ಎಂದರೆ ಇನ್ಸ್ಟೆಂಟ್ ರಿಲ್ಯಾಕ್ಸೇಷನ್ ಟೆಕ್ನಿಕ್, ತ್ವರಿತವಾಗಿ ಅಥವಾ ತಕ್ಷಣ ವಿಶ್ರಾಂತಿಯನ್ನು ಪಡೆಯುವ ವಿಧಾನವನ್ನು ನೋಡೋಣ. ಈ ಅಭ್ಯಾಸದಲ್ಲಿ ಇಡೀ ಶರೀರದ ಬಿಗಿತವನ್ನು ಕೆಲ ಕ್ಷಣಗಳ ಮಟ್ಟಿಗೆ ನಾವು ಅನುಭವಿಸಿ ನಂತರದಲ್ಲಿ ಆ ಬಿಗಿತವನ್ನು ಬಿಡುತ್ತಾ ಇಡೀ ದೇಹಕ್ಕೆ ವಿಶ್ರಾಂತಿ ಸಿಗೋದನ್ನು ಅನುಭವಿಸ್ತೀವಿ. ಈ ತಕ್ಷಣದ ವಿಶ್ರಾಂತಿ ತಂತ್ರವನ್ನು ಆಫೀಸು, ಮನೆ ಅಥವಾ ಯಾವುದೇ ಸ್ಥಳದಲ್ಲಿ ಕೂಡ ಅನುಸರಿಸ್ಬೋದು. ಶಾರೀರಿಕ ಮಾನಸಿಕ ಒತ್ತಡವನ್ನು ತಕ್ಷಣ ಶಮನಗೊಳಿಸಲಿಕ್ಕೆ I R T ಮುಖ್ಯ ಲಕ್ಷಣವಾಗಿದೆ. ದಿನದಲ್ಲಿ ಎರಡು ಅಥವಾ ಮೂರು ಬಾರಿ ಐದು ನಿಮಿಷಗಳ ಐದು ನಿಮಿಷಗಳ ಕಾಲ ಇರುವ ಈ ತ್ವರಿತವಾದ ವಿಶ್ರಾಂತಿ ಮಾಡುವ ವಿಧಾನವನ್ನು ಮಾಡುವ ಮೂಲಕ ಹೆಚ್ಚಿನ ಶಾಂತಿ ಮತ್ತು ಏಕಾಗ್ರತೆಯನ್ನು ಪಡೆಯಬಹುದು. ಈ ಅಭ್ಯಾಸವನ್ನು ಹೇಗೆ ಮಾಡೋದು ನೋಡೋಣ. ಪ್ರಾರಂಭಿಕ ಸ್ಥಿತಿ, ಬೆನ್ನಿನ ಮೇಲೆ ಆರಾಮವಾಗಿ ಮಲಗಿಕೊಳ್ಳಿ. ಎರಡು ಕಾಲು, ಎರಡು ಕೈ ಆರಾಮವಾಗಿ ಇರುತ್ತದೆ. ಈಗ ಶರೀರದ ಒಂದೊಂದೇ ಭಾಗವನ್ನ ನಾನು ಹೇಗೆ ಹೇಳ್ತೀನೋ ಅದೇ ಕ್ರಮದಲ್ಲಿ ಬಿಗಿತಾ ಇರಬೇಕು. ಅಂದರೆ ಕಾಲಿನಿಂದ ತಲೆಯವರೆಗೂ ಇಡೀ ಶರೀರವನ್ನ ಬಿಗಿ ಮಾಡೋಣ. ಎರಡೂ ಕಾಲನ್ನು ಹತ್ತಿರ ತಗೊಂಡು ಬನ್ನಿ. ಬೆರಳುಗಳನ್ನು ಬಿಗಿ ಮಾಡಿ, ಪಾದಗಳನ್ನು ಬಿಗಿ ಮಾಡಿ, ಮೀನಖಂಡಗಳನ್ನು ಬಿಗಿ ಮಾಡಿ, ಎರಡು ಮಂಡಿಗಳನ್ನು ಬಿಗಿ ಮಾಡಿ, ಎರಡು ತೊಡೆ ಭಾಗವನ್ನು ಬಿಗಿ ಮಾಡಿ, ಸೊಂಟ ಭಾಗವನ್ನು ಬಿಗಿ ಮಾಡಿ. ಉಸಿರನ್ನು ಹೊರ ಹಾಕ್ತಾ ಹೊಟ್ಟೆಯನ್ನು ಒಳಕ್ಕೆ ಎಳೆದುಕೊಂಡು ಬಿಗಿ ಮಾಡಿ, ಉಸಿರನ್ನ ತುಂಬಿಕೊಳ್ತಾ ಎದೆಯನ್ನು ವಿಶಾಲವಾಗಿ ಮಾಡಿ ಬಿಗಿ ಮಾಡಿ, ಭುಜಭಾಗವನ್ನು ಬಿಗಿ ಮಾಡಿ, ಎರಡು ಕೈಗಳು, ಮೊಣಕೈಗಳು, ಮಣಿಕಟ್ಟು, ಬೆರಳುಗಳು, ಬೆರಳುಗಳಲ್ಲಿ ಮುಷ್ಟಿಯನ್ನ ಕಟ್ಟಿ ಕತ್ತಿನ ಭಾಗವನ್ನು ಬಿಗಿ ಮಾಡಿ, ಮುಖದ ಭಾಗವನ್ನು ಬಿಗಿ ಮಾಡಿ, ಹಲ್ಲನ್ನು ಕಚ್ಚಿ, ಕಣ್ಣನ್ನು ಬಿಗಿ ಮಾಡಿ, ಹಣೆಯನ್ನು ಬಿಗಿ ಮಾಡಿ. ಇಡೀ ಶರೀರ ಈಗ ಬಿಗಿತದಲ್ಲಿದೆ. ಬಿಗಿತವನ್ನು ಅನುಭವಿಸಿ. ಇನ್ನೂ ಎರಡು ಕ್ಷಣ ಬಿಗಿತವನ್ನು ಸಂಪೂರ್ಣವಾಗಿ ಅನುಭವಿಸಿ. ಶಿಥಿಲ ಸ್ಥಿತಿಗೆ ಬನ್ನಿ, ರಿಲೀಸ್. ಈ ಬಿಗಿತದಿಂದ ಹೊರಬನ್ನಿ. ಕೈಗಳಲ್ಲಿ ಮುಷ್ಟಿಯನ್ನು ಬಿಡಿ. ಕಾಲುಗಳು ಆರಾಮವಾಗಿವೆ, ಸಾಕಷ್ಟು ಅಂತರವಿರಲಿ. ತಕ್ಷಣ ಶರೀರಕ್ಕೆ ಏನೋ ಒಂದು ಥರದ ವಿಶ್ರಾಂತಿ. ಅತಿಯಾಗಿ ಬಿಗಿತವನ್ನು ಅನುಭವಿಸಿ ತಕ್ಷಣ ಶಿಥಿಲ ಸ್ಥಿತಿಯನ್ನು ಅನುಭವಿಸುವುದು. ಈಗ ಉಸಿರಾಟವನ್ನು ಗಮನಿಸಿ. ಕ್ರಮೇಣವಾಗಿ ಅದು ನಿಧಾನಗತಿಗೆ ಬರುತ್ತದೆ. ಉಸಿರಾಟ ಆದಷ್ಟು ದೀರ್ಘವಾಗಿ ನಡೀತಾ ಇರೋದನ್ನು ಅನುಭವಿಸಿ. ಇಡೀ ಶರೀರ ಶಿಥಿಲವಾಗಿದೆ, ವಿಶ್ರಾಂತಿಯ ಸ್ಥಿತಿಯಲ್ಲಿದೆ. ಒಂದು ಬಾರಿಯ ಓಂಕಾರದೊಂದಿಗೆ ಈ ಅಭ್ಯಾಸವನ್ನು ನಿಲ್ಲಿಸೋಣ. ದೀರ್ಘವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಓಂಕಾರದ ಕಂಪನವನ್ನು ಅನುಭವಿಸಿ. ಶರೀರ ಹಾಗೂ ಮನಸ್ಸಿಗೆ ಸಾಕಷ್ಟು ವಿಶ್ರಾಂತಿ ಸಿಕ್ಕಿದೆ. ನಿಮ್ಮ ಯೋಗಾಭ್ಯಾಸಕ್ಕೆ ಶುಭವಾಗಲಿ. ಧನ್ಯವಾದಗಳು.